ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಾ ಇದೆ ಮತ್ತು ಪ್ರೋಮೋದಲ್ಲಿ ಏನೆಲ್ಲ ಬಿಟ್ಟಿದ್ದಾರೆ, ಏನೆಲ್ಲ ಹಿಂಟ್ ಸಿಕ್ಕಿದೆ, ಏನು ಅಪ್ಡೇಟ್ ಸಿಕ್ಕಿದೆ ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಯಾರು ಈ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋದು ಕೂಡ ನಾನು ನಿಮಗೆ ಟಿ ವಿಗಿಂತ ಮೊದಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಬ್ರೋ ಈ ಒಂದು ಪ್ರೋಮೋ ಎಲ್ಲಿ ಸಿಗ್ತಾ ಇದೆ ನಿಮಗೆ ಅಂತ. ಹೌದು ಗೈಸ್, ತಿಳಿಸ್ಕೊಡ್ತೀನಿ. ನಿನ್ನೆಯ ಒಂದು ಪ್ರೋಮೋಗಳೇನಿದೆ ಅವೆಲ್ಲ ಜಿಯೋ ಕನ್ನಡ ಏನಿದೆ ಆ ಒಂದು ಇನ್ಸ್ಟಾ ಪೇಜ್ನಲ್ಲಿ ಸಿಕ್ಕಿದೆ. ಇವತ್ತಿನ ಒಂದು ಪ್ರೋಮೋಗಳು ಕನ್ನಡ ಟೆಲಿಪ್ಲೆಸ್ ಅಂತ ಸ್ಕ್ರೀನಲ್ಲಿ ಕಾಣಿಸ್ತಾ ಇರುವಂಥ ಈ ಒಂದು ಇನ್ಸ್ಟಾ ಪೇಜ್ನಲ್ಲಿ ಸಿಗ್ತಾ ಇದೆ. ನೀವು ಬೇಕಿದ್ರೆ ಅಲ್ಲಿ ಹೋಗಿ ನೋಡ್ಬೋದು. ಇಲ್ಲಾಂದರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೂ ಬೇಕಾದ್ರೆ ನಿಮಗೆ ಸಿಗುತ್ತೆ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರ್ಬೋದು ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ತುಂಬ ಜನಕ್ಕೆ ಎಲ್ಲರೂ ಕೂಡ ಕ್ಯೂರಿಯಾಸಿಟಿ ಆಗಿದೆ. ಅದು ಗೈಸ್, ನಮಗೆ ಬಂದಿರುವಂತಹ ಪ್ರಕಾರ ಮಾಹಿತಿಗಳ ಪ್ರಕಾರ ಮಲ್ಲಮ್ಮ ಹೊರಗಡೆ ಹೋಗಿದ್ದಾರೆ, ಮಲ್ಲಮ್ಮ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಅಪ್ಡೇಟ್ ಬಂದಿದೆ. ತುಂಬ ಇನ್ಸ್ಟಾ ಪೇಜಸ್ಗಳಲ್ಲೆಲ್ಲ ಕನ್ಫರ್ಮ್ ಅಂತ ಆಲ್ರೆಡಿ ಎಲ್ಲರೂ ಕೂಡ ಆ ಸ್ಟೋರಿಗೆಲ್ಲ ಮೆನ್ಷನ್ ಮಾಡಿದ್ದಾರೆ. ಬಟ್ ನನಗನ್ಸೋ ಪ್ರಕಾರ ಇದು ಫೇಕ್ ನ್ಯೂಸ್ ಇರ್ಬೋದು. ನನ್ನ ಪ್ರಕಾರ ರಾಶಿಕಾ ಅಥವಾ ಬೇರೆ ಯಾರಾದರೂ ಇವತ್ತು ಈ ಅಂದರೆ ಇವತ್ತಿನ ಒಂದು ಎಪಿಸೋಡಲ್ಲಿ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಕೂಡ ನನಗೆ ಅಪ್ಡೇಟ್ಗಳು ಬರ್ತಾ ಇದೆ, ಇಲ್ಲ ಅಂತ ಅಲ್ಲ, ಬರ್ತಿರೋ ಅಪ್ಡೇಟ್ಗಳಲ್ಲಿ ಮಲ್ಲವ್ವ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಈಗ ಒಂದು ತ್ರೀ ಫೋರ್ ಡೇಸ್ ಬ್ಯಾಕು ಕೂಡ ಈ ಒಂದು ವಿಚಾರ ತುಂಬಾ ವೈರಲ್ ಆಗ್ತಾ ಇತ್ತು, ಮಲ್ಲವ್ವ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಎಮರ್ಜೆನ್ಸಿಯಿಂದ ಅಂತ. ಸೊ ಇವಾಗಿನ ಒಂದು ಅಪ್ಡೇಟ್ನ ನೋಡ್ತಾ ಇದ್ರೆ ಆ ಒಂದು ನ್ಯೂಸ್ ಏನಿತ್ತದು ನಿಜನೇ ಅಂತ ಅನ್ನಿಸ್ತಾ ಇದೆ. ಸೊ ಮಲ್ಲವ್ವ ಹೋಗಲಿಲ್ಲ ಅಂದರೆ ನನ್ನ ಇಷ್ಟ ಈ ವಾರ ಏನಿದೆ ಈ ವಾರ ಆ ರಿಷಿಕಾ ಅವರು ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಹೌದು ಗೈಸ್, ಇದ್ರ ಬಗ್ಗೆ ನಿಮ್ಗೆ ಏನೇ ಇದ್ರೂ ಕೂಡ ಕಮೆಂಟ್ ಮಾಡಿ. ನಂತರ ನಿನ್ನೆಯ ಒಂದು ಸೆಗ್ಮೆಂಟ್ಗೆ ಬರೋದಾದರೆ ಗೈಸ್, ನಿನ್ನೆಯ ಒಂದು ಸೆಗ್ಮೆಂಟು ಸಾಕಷ್ಟು ಇನ್ಸ್ಟಾದಲ್ಲೆಲ್ಲ ಟ್ರೋಲ್ ಆಗ್ತಾ ಇದೆ. ಕಿಚ್ಚರವರು ಸರಿಯಾಗಿ ನ್ಯಾಯ ತೀರ್ಮಾನ ಮಾಡಲಿಲ್ಲ. ಸೊ ಆ ಒಂದು ಹೊಡೆದಾಟ ಏನಿತ್ತು, ಹೊಡೆದಾಟ ಅಂತ ಅಂದರೆ ಆ ಒಂದು ಟಾಸ್ಕ್ನ ಸಂದರ್ಭದಲ್ಲಿ ಆ ರಕ್ಷಿತರವರ ಬಟ್ಟೆ ಏನು ಮೇಲ್ಗಡೆಗೆ ಹೋಗಿರ್ತದೆ, ಆ ಒಂದು ಸಂದರ್ಭದಲ್ಲಿ ರಘುರವರು ತಗೊಂಡಿದ್ದ ಡಿಸಿಷನ್ ಕರೆಕ್ಟಾಗಿದೆ. ಯಾಕೆಂದರೆ ರೆಫ್ರಿ ಮಾಡ್ತಾ ಇದ್ದಂತಹ ರಘುರವ್ರಿಗೆ ಆ ಒಂದು ಸಿಚುವೇಶನ್ನ ನೋಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಅವರು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ ಅವ್ರನ್ನ ರೆಫ್ರಿ ಮಾಡಿದ್ರಿಂದ ಅವರು ಹೇಳ್ತಾಯಿದ್ರು. ಬಟ್ ಆದರೆ ಕಿಚ್ಚರ್ ಅವ್ರು ಏನು ಹೇಳ್ತಾರೆ, ಅವ್ರಿಗೆ ಒಪ್ಪಿಗೆ ಇರಬೇಕಿದ್ರೆ ನೀವು ಬಿಡಬೇಕಿತ್ತು ಅಂತ ಹೇಳ್ತಾರೆ. ಯಾಕೆಂದರೆ ಇನ್ನೂ ಎರಡು ನಿಮಿಷ ಆಗಿರಲಿಲ್ಲ ಅಂತ. ಸೊ ಈ ಒಂದು ವಿಚಾರವಾಗಿ ಸಾಕಷ್ಟು ಜನ ಎಲ್ಲ ಕಿಚ್ಚರ್ ಅವ್ರು ಹೇಳಿದ ತಪ್ಪು, ಅವರು ರೆಫ್ರಿ ಏನು ನಿರ್ಧಾರ ಇತ್ತು ಅವ್ರು ತಗೊಂಡಿದ್ದು ಕರೆಕ್ಟು, ಮತ್ತು ಗಿಲ್ಲಿ ತಗೊಂಡಿದ್ದ ನಿರ್ಧಾರ ಕರೆಕ್ಟು ಅಂತ ತುಂಬ ಜನ ವಾದ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಕೂಡ ಏನೇ ಒಂದು ಹೇಳೋದಿದ್ರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ಸೊ ನಿಮ್ಮ ಒಂದು ಅಭಿಪ್ರಾಯ ಎಲ್ಲರಿಗೂ ಕೂಡ ತಿಳಿಯುತ್ತೆ. ಕಿಚ್ಚರ್ ಅವರ ಆ ಒಂದು ನಿರ್ಧಾರ ಸರಿ ಇತ್ತು, ಇಲ್ಲ ರೆಫ್ರಿಯಾಗಿ ತಗೊಂಡಂತಹ ರಘುರವರ ನಿರ್ಧಾರ ಸರಿ ಇತ್ತು ಅಂತ ಕಮೆಂಟ್ ಮಾಡೋದ್ರ ಮೂಲಕ ಬೇಕಿದ್ರೆ ನೀವು ತಿಳಿಸ್ಬೋದು. ನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಅನ್ಸುತ್ತೆ, ಅವ್ರ ಹೆಸರಿಗೂ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.